ಪೇಟೆ ಶಾಸಕರಾದ ಎಚ್ಡಿ ಮಂಜು ಅವರು ಮಾಜಿ ಸಂಸದರು ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಅವರ ಸಹೋದರ ಡಿಕೆ ಸುರೇಶ್ ವಿರುದ್ಧ ವಾಗ್ದಾಳಿ ಕಾರ್ಯಕ್ರಮ ಒಂದರಲ್ಲಿ ಮಾಜಿ ಸಂಸದ ಡಿಕೆ ಸುರೇಶ್ ಅವರು ಮಾಜಿ ಮುಖ್ಯಮಂತ್ರಿ ಎಚ್ ಡಿ ಕುಮಾರಸ್ವಾಮಿ ವಿರುದ್ಧ ಚಪಲಚನ್ನಿಗರಾಯ ಎಂಬ ಹೇಳಿಕೆಗೆ ಒಬ್ಬ ಶಾಸಕನಾಗಿ ಒಬ್ಬ ಮಾಜಿ ಸಂಸದರು ಯಾವುದೇ ಒಬ್ಬ ಹಿರಿಯ ರಾಜಕಾರಣಿ ಬಗ್ಗೆ ಮಾತಾಡಬೇಕಾದ್ರೆ ಒಂದು ಲಘುವಾಗಿ ಮಾತಾಡಬೇಕು ಮಾತಾಡಬಾರ್ದು ಅವರ ಜವಾಬ್ದಾರಿ ಅವ್ರ ಸ್ಥಾನಮಾನವನ್ನ ಹರ್ತ್ಕೊಂಡು ಮಾತಾಡಬೇಕು ಒಬ್ಬ ಶಾಸಕನಾಗಿ ಅವ್ರಿಗೆ ಹೆಚ್ಚಿಗೆ ಕೊಡ್ತಾ ಇದ್ದೀವಿ ಒಂದು ಅವರು ಜವಾಬ್ದಾರಿ ಕೆಲಸ ಮಾಡುವಂಥವ್ರು ಸಂಸದರಾಗಿ ಕೆಲಸ ಮಾಡುವಂಥವ್ರು ಇವತ್ತು ನಮ್ಮ ಕುಮಾರ್ ಬಗ್ಗೆ ತಮಗೆಲ್ಲ ಗೊತ್ತಿರುವಂಥ ವಿಚಾರ ಎರಡು ಬಾರಿ ರಾಜ್ಯ ಸರ್ಕಾರದ ನಮ್ಮ ಕರ್ನಾಟಕದ ಮಾಜಿ ಮುಖ್ಯಮಂತ್ರಿಗಳಾಗಿ ಜನಪರವನ್ನ ಕೆಲ್ ಜನಪರ ಕೆಲಸಗಳನ್ನು ಮಾಡಿ ಇವತ್ತು ಜನರ ಮೆಚ್ಚುಗೆಗೆ ಪಾತ್ರ ಆಗಿದಂಥವ್ರು ಇವತ್ತು ಕೇಂದ್ರ ಸಚಿವರಾಗಿ ಅವರ ಸರ್ಕಾರದಲ್ಲಿ ಇವತ್ತು ಇವತ್ತು ಪ್ರಧಾನ ಮಂತ್ರಿಗಳೇ ಮೆಚ್ಚುವಂತ ಕೆಲಸ ಮಾಡ್ತಾ ಇದ್ದಾರೆ ಇವತ್ತು ರಾಷ್ಟ್ರದಲ್ಲಿ ಏನು ಅನೇಕ ಕೈಗಾರಿಕೆಗಳು ಸಿಕ್ಕಂಡಿಸ್ಟೆಗಳಾಗಿದ್ದವು ಆ ಎಲ್ಲ ಕೈಗಾರಿಕೆಗಳನ್ನ ಪುನಶ್ಚೇತನ ಮಾಡಿ ಅವ್ರಿಗೆ ಮರುಜೀವ ಕೊಟ್ಟು ಆ ಸ್ಥಳೀಯವಾಗಿ ಉದ್ಯೋಗವನ್ನ ಸೃಷ್ಟಿ ಮಾಡುವಂತ ಪ್ರಾಮಾಣಿಕ ಪ್ರಯತ್ನ ಮಾಡ್ತಾ ಇದ್ದಾರೆ ಅದಕ್ಕೆ ವೈಜಾಗ್ ಕಂಪ್ನಿನೇ ಒಂದು ಉದಾಹರಣೆ ಇವತ್ತು ನಮ್ಮ ರಾಜ್ಯದಲ್ಲೂ ಸಹ ಎಚ್ ಎಂ ಟಿ ಕಂಪ್ನಿ ಇವತ್ತು ರಾಷ್ಟ್ರದಲ್ಲಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಪ್ರಖ್ಯಾತಿಯಾದಂತ ಒಂದು ಒಂದು ಕಂಪನಿ ಇವತ್ತು ಗುಂಪಿನಿಂದ ಹಿಡಿದು ಯುದ್ಧ ಸಾಮಗ್ರಿಗಳನ್ನ ತಯಾರು ಮಾಡುವಂತ ಒಂದು ಇಂಡಸ್ಟ್ರಿ ಆದರೂ ಸಹ ಅವತ್ತು ಸಿಕ್ ಇಂಡಸ್ಟ್ರಿ ಆಗಿತ್ತು ಅಂತ ಸಂದರ್ಭದಲ್ಲಿ ಅದನ್ನ ಕೈಗೆತ್ಕೊಂಡು ರಾಷ್ಟ್ರ ಮಟ್ಟದ ನಮ್ಮ ಪ್ರಧಾನಮಂತ್ರಿಗಳಂತ ಮೋದಿ ನಮ್ಮ ರಾಷ್ಟ್ರವನ್ನ ಮುನ್ನಡೆಸಿರೋ ಮೋದಿಜಿ ಅವರ ಸಹಕಾರದೊಂದಿಗೆ ಅದನ್ನ ಪುನಶ್ಚೇತನ ಮಾಡ್ತೀವಿ ಅಂತ ಕೈಗೆತ್ಕೊಂಡ ಸಂದರ್ಭದಲ್ಲಿ ಇವತ್ತು ರಾಜ್ಯ ಸರ್ಕಾರದ ಅನೇಕ ಸಚಿವರು ರಾಜ್ಯ ಸರ್ಕಾರ ಅದಕ್ಕೆ ಸಹಕಾರ ಕೊಡ್ಲಿಲ್ಲ ನಿಮ್ಗೆ ಗೊತ್ತಿದೆ ಇವತ್ತು ಅವರು ಕೈಗೆತ್ಕೋತೀನಿ ಅನ್ನೋ ತನಕ ಆ ಏರಿಯಾ ಫಾರೆಸ್ಟ್ ಆಗಿರ್ಲಿಲ್ಲ ಅವ್ರ ಕೈಗೆತ್ಕೋತೀನಿ ಒಂದಾದ ತಕ್ಷಣವೇ ಅದು ಅದು ಫಾರೆಸ್ಟ್ ಆಗಿದೆ ಅಂದ್ಬಿಟ್ಟು ರಾಜ್ಯ ಸರ್ಕಾರದಿಂದ ಲೆಟರ್ ಬರ್ದಿ ಅರಣ್ಯ ಪ್ರದೇಶ ಆಗಿರೋದ್ರಿಂದ ಅದಕ್ಕೆ ನಾವು ಅಭಿವೃದ್ಧಿಗೆ ಸಹಕಾರ ಕೊಡಲ್ಲ ಅನ್ನೋದನ್ನ ಪರೋಕ್ಷವಾಗಿ ಹೇಳಿದಂತ ನಿರ್ದೇಶನ ಕಣ್ಮುಂದೆ ಇದೆ ಅವ್ರು ಹೇಳ್ತಾರೆ ಚಪಲ ಚೆನ್ನಿಗ ರಾಯ ಅಂತ ಹೇಳ್ತಾರೆ ಅದು ಮಾತು ಇವತ್ತು ರಾಜ್ಯ ಸರ್ಕಾರದ ಉನ್ನತ ಹುದ್ದೆಯಲ್ಲಿರುವಂತ ಇವತ್ತು ಸರ್ಕಾರದ ಮುಖ್ಯಸ್ಥರಿಗೆ ಅದು ಅನ್ವಯಿಸಿದೆ ಆ ಮಾತು ಇವತ್ತು ನಮ್ಮ ಕುಮಾರ್ ಅವ್ರಿಗೆ ಅನ್ವಯಿಸಲ್ಲ ಅದು ನಿಮ್ಗೆ ನಮ್ಗೆಲ್ಲ ಗೊತ್ತಿರೋ ವಿಚಾರ ಇವತ್ತು ಮಾದರಿಯ ಮುಖ್ಯಮಂತ್ರಿ ಆಗಿದ್ದಾರೆ ರಾಷ್ಟ್ರ ನಮ್ಮ ರಾಜ್ಯದಲ್ಲಿ ಸಾಲ ಮಾಡಿಕೊಂಡು ಆತ್ಮಹತ್ಯೆ ಮಾಡಿಕೊಂಡ ರೈತರ ದಾವಿಗೆ ನೆರವುಸಿ ಅವರು ಚುನಾವಣಾ ಪೂರ್ವದಲ್ಲಿ ಕೊಟ್ಟಂತ ಒಂದು ಭರವಸೆನ ಸಾಲ ಮನ್ನಾ ಮಾಡಿ ರೈತರ ಕೀರ್ತಿಗೆ ಪಾತ್ರ ಆಗಿದ್ದಾರೆ ಜೊತೆಗೆ ಗ್ರಾಮ ವಾಸವೇ ಮಾಡಿದರೆ ಅನೇಕ ಸಾವಿರಾರು ಕಾಲೇಜುಗಳು ಹೈಸ್ಕೂಲ್ ಗಳನ್ನ ಹತ್ರ ವಿದ್ಯಾಭ್ಯಾಸಕ್ಕೆ ಒಂದು ಅವಕಾಶ ಮಾಡಿಕೊಟ್ಟಿದ್ದಾರೆ ಅವರ ಕನಸನ್ನ ಇವತ್ತು ರಾಜ್ಯ ಸರ್ಕಾರ ಕೆ ಪಿ ಎಸ್ ಸಿ ಅಲ್ಲೊಂದು ಇಲ್ಲೊಂದು ತಾಲೂಕಲ್ಲಿ ಎರಡೋ ಮೂರ ಮಾಡ್ತಾ ಇದ್ದಾರೆ ಅವರು ಗ್ರಾಮ ಪಂಚಾಯಿತಿ ಒಂದು ಕೆ ಪಿ ಎಸ್ ಸಿ ಮಾದರನ್ನ ಮಾಡ್ಬೇಕು ಅನ್ನೋ ಒಂದು ಕಾನ್ಸೆಪ್ಟ್ ಇತ್ತು ಆ ಕನಸನ್ನ ಅದೇ ಕನಸನ್ನ ಕಾಪಿ ಮಾಡ್ಕೊಂಡು ಮಾಡ್ತಾ ಇದ್ದಾರೆ ಇದೆಲ್ಲ ಗೊತ್ತಿರುವಂತ ವಿಚಾರ ಕೆಲಸ ಮಾಡೋಣ ಅಂತ ಹೇಳ್ತಾರಲ್ಲ ಇವತ್ತು ನನ್ನ ತಾಲೂಕಿಗೆ ನನ್ನ ತಾಲೂಕಿಗೆ ಹಿಂದೆ ಇದ್ದಂತ ಯಾವೊಬ್ಬ ಎಂ ಪಿ ಯನು ಸಹ ಸಂಸದರು ಸಹ ಇವಾಗ ಅವರು ಎರಡು ವರ್ಷದಲ್ಲಿ ಕೊಟ್ಟಂತ ಅನುದಾನವನ್ನ ಕೊಟ್ಟಿಲ್ಲ ಯಾಕೆ ಅಂತಂದ್ರೆ ನಮ್ಮ ಶ್ರೀರಂಗಪಟ್ಟಣ ಚಂದಾಯಪಟ್ಟಣ ರಸ್ತೆಗೆ ಸುಮಾರು ಒಂಬತ್ತು ಕೋಟಿ ಅನುದಾನವನ್ನ ಕೊಟ್ಟು ಅದನ್ನ ಪುನಶ್ಚೇತನ ಮಾಡೋದು ಕ್ರೀಡಾ ಕ್ರೀಡಾ ಮಾಡಲಿಕ್ಕೆ ಒಂದು ಅವಕಾಶ ಮಾಡಿಕೊಟ್ಟಿದ್ದಾರೆ ಜೊತೆಗೆ ನಮ್ಮ ಬೂಕುನ್ಕೆರೆ ಒಂದು ಮಣ್ಯ ಯಡಿಯೂರಪ್ಪನವರ ಅಂತ ಬೂಕುನ್ಕೆರೆ ಗ್ರಾಮಕ್ಕೆ ಸುಮಾರು ಹನ್ನೆರಡು ಕೋಟಿನಲ್ಲಿ ಕೆ ಪಿ ಎಸ್ ಸಿ ಮಾದರಿ ಶಾಲಿನ ಮಾಡಲಿಕ್ಕೆ ಸಿ ಎಸ್ ಆರ್ ಗಾಣಸಲ್ಲಿ ಅನುದಾನ ಕೊಟ್ಟಿದ್ದಾರೆ ನಮ್ಮ ತಾಲೂಕಿಗೂ ಸಹ ಸುಮಾರು ಹತ್ತು ಬಸ್ ಶೆಲ್ಟರ್ ಕೊಡೋದು ಜೊತೆಗೆ ಹತ್ತು ಹತ್ತು ಹದಿನೈದು ಇಪ್ಪತ್ತು ಐ ಮಾಸ್ ಲೈಟ್ ಕೊಟ್ಟಿದ್ದಾರೆ ಇದು ಒಂದು ತಾಲೂಕಿಗೆ ಇಷ್ಟ ಆದರೆ ಎಂಟು ತಾಲೂಕಿಗೆ ಸುಮಾರು ಎಂಬತ್ತು ತೊಂಬತ್ತು ಐಮಾಸ ಲೈಟ್ ಆ ಹತ್ತು ಎಂಬತ್ತು ತೊಂಬತ್ತು ಬಸ್ ಶೆಲ್ಟರ್ ಕೊಡುವಂಥ ಕೊಡುವಂತ ಕೆಲಸಗಳಾಗಿದೆ ಇವತ್ತು ಅನೇಕ ಕೆಲಸಗಳನ್ನ ಮಾಡಿದ್ದಾರೆ ಇದೆಲ್ಲ ತಮಗೆ ಗೊತ್ತಿರುವಂತ ವಿಚಾರ ಅದಷ್ಟೇ ಅಲ್ಲ ವೆಹಿಕಲ್ಸ್ ಸಹ ಸುಮಾರು ನಮ್ಮ ತಾಲೂಕು ಅರವತ್ತು ಎಪ್ಪತ್ತು ಕೊಡಲಿಕ್ಕೆ ಒಂದು ಯೋಜನೆ ಸಿದ್ಧಗೊಂಡಿದೆ ಅದೇ ರೀತಿ ಯೋಚನೆ ಮಾಡಿದ್ರೆ ಸುಮಾರು ತಾಲೂಕ್ ನಮ್ಮ ಅವರ ಲೋಕಸಭಾ ವ್ಯಾಪ್ತಿಗೆ ನಾನೂರ ಐವತ್ತಿಂತ ಹತ್ತು ಐನೂರು ನಾನೂ ನಾನೂರ ಐವತ್ತಕ್ಕಿಂತ ಹೆಚ್ಚು ಹ್ಯಾಂಡಿಕ್ಯಾಪ್ಟ್ ವೆಹಿಕಲ್ ನ ಕೊಡ್ಲಿಕ್ಕೆ ಒಂದು ಪೂರ್ವ ಸುದ್ದಿ ಮಾಡ್ಕೊಂಡಿದ್ದಾರೆ ಇದು ಅವರ ಮಾತಿಗೆ ನಾವು ಕೊಡ್ತಾರಂತ ಒಂದು ಅವ್ರು ಏನು ಕೆಲಸ ಮಾಡ್ತಿಲ್ಲ ಅಂತ ಹೇಳಿದ್ರಲ್ಲ ಇದು ಒಂದು ನಿರ್ದೇಶನ ಆಗಿದೆ ಅವರು ಜವಾಬ್ದಾರಿ ಸ್ಥಾನದಲ್ಲಿ ನಿಂತ ಒಂದು ಜವಾಬ್ದಾರಿ ಸ್ಥಾನದಲ್ಲಿ ನಿಂತವ್ರು ಅವರು ಮಾತಾಡ್ಬೇಕಾದ್ರೆ ಒಬ್ಬ ಸೀನಿಯರ್ ಬಗ್ಗೆ ಲಘುವಾಗಿ ಮಾತಾಡ್ಬಿಟ್ಟು ಅವರ ಕಾರ್ಯ ಸರ್ಕಾರದ ಕಾರ್ಯಕ್ರಮ ಏನಿದೆ ಅದನ್ನ ಸಾರ್ವಜನಿಕವಾಗಿ ಹೇಳಿ ಬಿಟ್ಬಿಟ್ಟು ಸುಮ್ ಸುಮ್ನೆ ಏನೋ ಒಂದು ವೈಯಕ್ತಿಕ ರಾಜಕೀಯ ದ್ವೇಷಕ್ಕೋಸ್ಕರ ಒಬ್ಬ ಸೀನಿಯರ್ ಬಗ್ಗೆ ಒಬ್ಬ ಹಿರಿಯ ರಾಜಕಾರಣಿ ಬಗ್ಗೆ ಮಾತಾಡಿದ್ರೆ ಅದಕ್ಕೆ ತಕ್ಕ ಒಂದು ಉತ್ತರವನ್ನ ನಮ್ಮ ಪಕ್ಷದ ಮುಖಂಡರುಗಳು ಸಹ ಕೊಡ್ಬೇಕಾಗುತ್ತೆ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿಕೆ ಬಯಸ್ತೀನಿ